ಹೇಗಿದೆ ಸರ್ ಕ್ಷೇತ್ರ?
ಶಿಶ್ ಈಗ ಆಯಿತು ಸರ್, ಇವತ್ತು ಈ ಸರ್ಕಾರ ಬಂದ ಮೇಲೆ ಆಯ್ತಪ್ಪ, ಏನೈತೆ ಶಿಕ್ಷಕರಿಗೆ ಏನು ಕೊಡುಗೆ ಕೊಟ್ಟವ್ರೆ, ಶಿಕ್ಷಣ ಇಲಾಖೆ ಏನು ಕೊಡುಗೆ ಕಳೆದ ಒಂದು ವರ್ಷದಲ್ಲಿ ಕೊಡುಗೆ ಎಷ್ಟು ಕೊಟ್ಟಿದ್ದೀವಿ.
ಹಿಂದೆ ನಿಮ್ ಕ್ಯಾಂಡಿಡೇಟ್ ಗೆದ್ದಿದ್ರು, ಈ ಸಲ ಹೇಗಿದೆ?
ಯಾರು ನಮ್ಮಲ್ಲಿದ್ದು ಸರ್, ಬನ್ನಿ ಕರೆ ಹೊಡೋಣ, ನಮ್ಮಲ್ಲಿದ್ದು ಆ ಕಡೆ ಹೋಗಿದಾರಲ್ಲ ಸರ್, ಅವ್ರು ಹೋಗಿ ಒಂದು ವರ್ಷ ಆಯ್ತಲ್ಲಪ್ಪ, ಈಗ ಏನು ಕೊಡುಗೆ ಕೊಡ್ಸೋರೆ? ಅವ್ರ ಹತ್ರ ಏನು ಕೊಡುಗೆ ಕೊಡ್ಸೋರು ಹೇಳಿ? ಏನಾರು ಅಪ್ಪ ಇದು ಕಾಲೇಜ್ಗಳಿಗೆ ಮೇಷ್ಟ್ರುಗಳನ್ನ ಅಪ್ಗ್ರೇಡೇಷನ್ ಮಾಡಿಸ್ಯಾರ ಅಥವಾ ಇದು ಮಾಡೋರ, ಅಪಾಯಿಂಟ್ ಮಾಡೋರ? ನಾವು ತೋರಿಸಿದ್ದೀವಿ college with post sanction, building, ಮೂಲಭೂತ ಸೌಕರ್ಯ. ನಾವು ಸುಮಾರು ನಾನೇ ಎರಡು ಸಾವಿರ ಡಿಸೆಕ್ ಕೊಡಿಸಿದ್ದೀನಿ. ಆ ಅಣ್ಣನ ಕೊಡಿ ಈ ಕಡೆ ಕುರ್ಚಿ ಎರಡು ಸಾವಿರ ಡಿಸೆಕ್ ಕೊಡಿಸಿದ್ದೀನಿ. ಮಂಜಣ್ಣರು ಎಷ್ಟು ಕೊಡಿಸ್ಯಾರೋ ಅವರು ಕೊಣ್ಣೂರು ಕಾಲೇಜು ಕೆಲವರು ಅವ್ರದ್ದಾಗಿ ದಾನಿಗಳು ಕೊಟ್ಟಿರೋರವ್ರೆ. ಬನ್ನಿ ರಾಜವರ್ಣ, ನಾನು ಹೇಳೋದು ಇವತ್ತು ಈ ಸರ್ಕಾರ ಶಿಕ್ಷಣಕ್ಕೆ ಕಾಂಗ್ರೆಸ್ ಐವತ್ತು ವರ್ಷ ಬೇಕಾಯ್ತೇನ್ರಿ? ನಲವತ್ತೆಂಟು ತಾಲೂಕಲ್ಲಿ ಕಾಲೇಜ್ ಇಲ್ದಲೆ, ಐವತ್ತು ತಾಲೂಕು ಕಾಲೇಜಲ್ಲಿ ಪಿ ಯು ಕಾಲೇಜಲ್ಲಿ ಕುಮಾರಣ್ಣ ಬರಬೇಕಾಯ್ತಾ ಕೊಡೋಕ್ಕೆ, ಬಿಲ್ಡಿಂಗ್ ಕೊಡೋಕ್ಕೆ, ಪೋಸ್ಟ್ ಸ್ಯಾಂಕ್ಷನ್ಗೆ ಎಲ್ಲ? ನಾವು ಆ ಮಟ್ಟಕ್ಕೆ ಇವತ್ತು ಮಾಡಿದ್ದೀವಿ. ಮುಂದೆನೂ ಅಷ್ಟೇ ನಾವು ಮಾಡಿ ತೋರಿಸ್ತೀವಿ ಅದನ್ನು. ಇವತ್ತು ಅವರು ಏನಿದೆ ಅವ್ರು ಹೇಳಿರೋದು ಆಶ್ವಾಸನೆ ಹೇಳಿದ್ರೆ ಮಾಡ್ತಾರೆ. ಆಯಿತು.
ಹೇಗಿದೆ ಸರ್ ಕ್ಷೇತ್ರ?
ಶಿಶ್ ಈಗ ಆಯಿತು ಸರ್, ಇವತ್ತು ಈ ಸರ್ಕಾರ ಬಂದ ಮೇಲೆ ಆಯ್ತಪ್ಪ, ಏನೈತೆ ಶಿಕ್ಷಕರಿಗೆ ಏನು ಕೊಡುಗೆ ಕೊಟ್ಟವ್ರೆ, ಶಿಕ್ಷಣ ಇಲಾಖೆ ಏನು ಕೊಡುಗೆ ಕಳೆದ ಒಂದು ವರ್ಷದಲ್ಲಿ ಕೊಡುಗೆ ಎಷ್ಟು ಕೊಟ್ಟಿದ್ದೀವಿ.
ಹಿಂದೆ ನಿಮ್ ಕ್ಯಾಂಡಿಡೇಟ್ ಗೆದ್ದಿದ್ರು, ಈ ಸಲ ಹೇಗಿದೆ?
ಯಾರು ನಮ್ಮಲ್ಲಿದ್ದು ಸರ್, ಬನ್ನಿ ಕರೆ ಹೊಡೋಣ, ನಮ್ಮಲ್ಲಿದ್ದು ಆ ಕಡೆ ಹೋಗಿದಾರಲ್ಲ ಸರ್, ಅವ್ರು ಹೋಗಿ ಒಂದು ವರ್ಷ ಆಯ್ತಲ್ಲಪ್ಪ, ಈಗ ಏನು ಕೊಡುಗೆ ಕೊಡ್ಸೋರೆ? ಅವ್ರ ಹತ್ರ ಏನು ಕೊಡುಗೆ ಕೊಡ್ಸೋರು ಹೇಳಿ? ಏನಾರು ಅಪ್ಪ ಇದು ಕಾಲೇಜ್ಗಳಿಗೆ ಮೇಷ್ಟ್ರುಗಳನ್ನ ಅಪ್ಗ್ರೇಡೇಷನ್ ಮಾಡಿಸ್ಯಾರ ಅಥವಾ ಇದು ಮಾಡೋರ, ಅಪಾಯಿಂಟ್ ಮಾಡೋರ? ನಾವು ತೋರಿಸಿದ್ದೀವಿ college with post sanction, building, ಮೂಲಭೂತ ಸೌಕರ್ಯ. ನಾವು ಸುಮಾರು ನಾನೇ ಎರಡು ಸಾವಿರ ಡಿಸೆಕ್ ಕೊಡಿಸಿದ್ದೀನಿ. ಆ ಅಣ್ಣನ ಕೊಡಿ ಈ ಕಡೆ ಕುರ್ಚಿ ಎರಡು ಸಾವಿರ ಡಿಸೆಕ್ ಕೊಡಿಸಿದ್ದೀನಿ. ಮಂಜಣ್ಣರು ಎಷ್ಟು ಕೊಡಿಸ್ಯಾರೋ ಅವರು ಕೊಣ್ಣೂರು ಕಾಲೇಜು ಕೆಲವರು ಅವ್ರದ್ದಾಗಿ ದಾನಿಗಳು ಕೊಟ್ಟಿರೋರವ್ರೆ. ಬನ್ನಿ ರಾಜವರ್ಣ, ನಾನು ಹೇಳೋದು ಇವತ್ತು ಈ ಸರ್ಕಾರ ಶಿಕ್ಷಣಕ್ಕೆ ಕಾಂಗ್ರೆಸ್ ಐವತ್ತು ವರ್ಷ ಬೇಕಾಯ್ತೇನ್ರಿ? ನಲವತ್ತೆಂಟು ತಾಲೂಕಲ್ಲಿ ಕಾಲೇಜ್ ಇಲ್ದಲೆ, ಐವತ್ತು ತಾಲೂಕು ಕಾಲೇಜಲ್ಲಿ ಪಿ ಯು ಕಾಲೇಜಲ್ಲಿ ಕುಮಾರಣ್ಣ ಬರಬೇಕಾಯ್ತಾ ಕೊಡೋಕ್ಕೆ, ಬಿಲ್ಡಿಂಗ್ ಕೊಡೋಕ್ಕೆ, ಪೋಸ್ಟ್ ಸ್ಯಾಂಕ್ಷನ್ಗೆ ಎಲ್ಲ? ನಾವು ಆ ಮಟ್ಟಕ್ಕೆ ಇವತ್ತು ಮಾಡಿದ್ದೀವಿ. ಮುಂದೆನೂ ಅಷ್ಟೇ ನಾವು ಮಾಡಿ ತೋರಿಸ್ತೀವಿ ಅದನ್ನು. ಇವತ್ತು ಅವರು ಏನಿದೆ ಅವ್ರು ಹೇಳಿರೋದು ಆಶ್ವಾಸನೆ ಹೇಳಿದ್ರೆ ಮಾಡ್ತಾರೆ. ಆಯಿತು.